ಹೇ ಕಂಡುದ್ದ ಕಂಡಂಗೆ ಹೇಳಿದ್ರೆ ನೀವೆಲ್ಲ ಕೆಂಡಂತ ಕೋಪ ಮಾಡಬ್ಯಾಡಿ. ಟಡನ್ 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 ಟಡನ್. ಇದ್ದಿದ್ದ ಇದ್ದಂಗೆ ಹೇಳಿದ್ರೆ ನೀವೆಲ್ಲ ಎದ್ ಬಂದು ಎದೆಗೆ ಒದಿಬ್ಯಾಡಿ. ಯಾವ್ಯಾವ ದಾರಿಲಿ ಹೋಗ್ಬ್ಯಾಡಿ, ಯಾವ್ಯಾವ ದಾರಿಲಿ ಬರ್ಬ್ಯಾಡಿ. ಕಂಡದ್ದ ಕಂಡಂಗೆ ಹೇಳಿದ್ರೆ ನೀವೆಲ್ಲ ಕೆಂಡಂತ ಕೋಪ ಮಾಡಬ್ಯಾಡಿ. ಟಡನ್ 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 ಟಡನ್. ಯಾವ ದಾರಿಲಿ ಹೋಗ್ಬ್ಯಾಡಿ, ಮರ್ಯಾದೆ ಎಂದಿಗೂ ಕಳಿಬ್ಯಾಡಿ. ಪ್ರಾಣಿಗಳ ಥರ ನಡ್ಕಂತ ಎಲ್ಲೆಲ್ಲ ಬಿತ್ಕಂತ ಮನುಷ್ಯನಾಗಿ ಹುಟ್ಟೀನಿ ಏನಾಯ್ತು? ದುಡ್ಡೆಲ್ಲ ಇದ್ರೂನು ಶುದ್ಧವಾಗಿ ಬಾಳ್ದದ್ರೆ ಮನುಷ್ಯನಾಗಿ ಹುಟ್ಟಿ ಏನಾಯ್ತು? ಕಂಡದ್ದ ಕಂಡಂಗೆ ಹೇಳಿದ್ರೆ ನೀವೆಲ್ಲ ಕೆಂಡಂತ ಕೋಪ ಮಾಡಬ್ಯಾಡಿ. ಕೇಳು ಕಳೆ ಟಡನ್ ಟಡನ್.
ನಾವು ಪಾಪ ಮಾಡಲ್ಲ, ಕಳ ಕೇಳು ಫಸ್ಟು.
ಕೇಳ್ತೀನಿ ಕಣ ಕಳೆ. ನೋಡು, ಮುಯ್ಗ ನಾವು ಅವತ್ತು ಅವ್ರು ಅವ್ರಿಗೆ ಹೋಗಿ ಅವ್ರ ಜಮೀನಲ್ಲಿ ಕೆಲಸ ಮಾಡಿದ್ಮೇಲೆ ನಮ್ಮ ಜಮೀನಲ್ಲಿ ಕೆಲಸ ಮಾಡ್ಕೊಳ್ಳಿ ಬಿಡು ನಿಮ್ಮ ಭಾವ ನಿಮ್ಮ ಅಕ್ಕನಿಗೂ. ನೋಡಿ ಇವತ್ತು ಬಂದ್ರ ಅದಕ್ಕೆ ಹೇಳೋದು ಅವ್ರ ಕೆಲಸ ಗಂಟ ಕಕ ತಕ.
ಅಯ್ಯ, ಅವ್ರು ಬಂದ್ರ ಅಂದ್ರೆ ಇವತ್ತು ಗಂಡ್ ಮನೆಯವ್ರು ಬರ್ತಾರ ಅಂದ್ಬಿಟ್ಟು ಹ್ಮ್ ಹೋದ್ರು ಅವರು.
ಹಾಂ
ಸರಿ, ಗಂಡ್ ಮನೆಯವ್ರು ಹೆಣ್ಣು ನೋಡಕ ನಮ್ಮ ಹೆಣ್ಣು ನೋಡಕ
ಹ್ಞೂ ಮತ್ತು ಬೆಳಗ್ಗೆ ಬಂದಿದ್ದು ವಾದ್ರು ಅಂದ್ರು ಪುನಃ ಏನು ಮಾತೇನಿಲ್ಲ ಏನಂತ.
ಬಂದಿದ್ದು ಆದ್ರು ಅಂದ್ರ ಅವರು ಕೆಲ್ಸ ಮೇಲೆ ಇರೋರು ಆಗ್ಬೇಕು, ಕೊಡಲ್ಲ ಅಂದ್ಬಿಟ್ರಂತ.
ಹ್ಞೂ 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 ಕೊಡಲ್ಲ ಅಂದ್ಬಿಟ್ರ.
ಹ್ಮ್ ಕೆಲ್ಸ ಮೇಲೆ ಇರೋರು ಬೇಕತ್ತ.
ಹ್ಞೂ ಏನ ಅವೇನಿಗೆ ಕೆಲಸ ಮಾಡ್ರನ್ ಬೇಕಾ?
ಹ್ಮ್
ಹಿಂಗಂತ ನಾನು ಬೇಜಾರು ಮಾಡ್ಕೊಬೇಡ, ನಿಂಗೆ ಎರಡು ಮಾತು ಹೇಳಿ ನಾನು. ನಿಮ್ಗೆ ಎಷ್ಟು ಓದ್ ದಬಾಕಿದನು ನಿಮ್ಮ ಭಾವ? ಹಾಂ, ಇಪ್ಪತ್ತ ಇಪ್ಪತ್ತಮ್ಮ ಅಟ್ಕಣಮ್ಮ, ರಾಗಿ ಹಿಟ್ಟ ಬಟ್ಟೆಲಿ ಕಟ್ಕಣಮ್ಮ, ಹಾಂ ಉಪ್ಪು ಮೆಣಸಿಗೆ ತಿನ್ಕೊಂಡು ಕಡ್ ಕಟ್ಕೊಂಡು, ಹಾಂ ಅದೇ ಬಟ್ಟೆನ ಒಂದು ವಾರ ಆದ್ರೂ ಆ ಬಟ್ಟೆನ ಅಜ್ಜಿ ಒಗಿತಿರ್ಲಿಲ್ಲ.
ಹ್ಮ್
ಅಡಕ್ ನಾತ್ ಹೊಡಿತಿದ್ದ ಬಟ್ಟೆ ಎಲ್ಲ ಗಬ್ಬತ್ತಿತ್ತು. ಅಮ್ಮ ಯಾವ ಪುಗಳು ಕಟ್ಟಿಸಿ ಹಾಕೊಂಡ್ರು ನನಗೆ, ನಿಮ್ಮಪ್ಪನ ಮದ ಮರಲ್ಲ ಅವನ್ಗೆ. ಹಾಂ ಆಗ ಅಮ್ಮ ಎಷ್ಟು ಓದಿದ್ದ, ಅಮ್ಮ ಎಷ್ಟು ಓದಿದ್ನಲ್ಲ. ಅಯ್ಯೋ ನನ್ನ ಅಳಿಯ ಬಕೆಟ್ಲು ಎಲ್ಲಕ್ಕವ ಡ್ರಮ್ಲಿ ಗಾಡಿಲಿ ಇಟ್ಕೊಂಡ್ಬಂದು ಡೈರಿಗೆ ಹಾಕ್ಬಿಟ್ಟು ಹೋಯ್ತಾನ ಅಂತ ಹೇಳ್ತಿದ್ಲಲ್ಲ, ಅದು ಸರಿಯಾ? ಅವರವ್ವ ಅಯ್ಯೋ ನನ್ನ ಅಳಿಯ ಡ್ರಮ್ಮಲ್ಲೇ ತುಂಬ್ಕೊಬತ್ತಾನಕವ, ಗಾಡಿ ಕಟ್ಕೊಂಡು ಬಂದು ಡೈರಿಗೆ ಹಾಲು ಹಾಕ್ಬಿಟ್ಟು ಹಂಗೆ ಹೋಯ್ತಾನ. ಒಸಿ ಬೆಲ್ಡರ್ ಅವರು, ಅವ್ರ ಜಮೀನೇನ ಅವ್ರ ಆಸ್ತಿ ಏನ, ಅಯ್ಯೋ ಅಯ್ಯೋ ಚಿನ್ನ ರನ್ನ ಒಡಮ ಚಿನ್ನನ ಕೇಜಿಗಟ್ಲ ಮಾಸ್ ಮಾಡಿಕೊಂಡಳ ನನ್ನ ಮಗ ಅಂತ ಅಳಿಯ ನನ್ನ ಅಳಿಯ ಅಂತಿದ್ದ ಕಾಲ ಹೋಯ್ತು. ಈಗ ಮಾತಾಡಿದ್ರೆ ಸಾಕು, ನನ್ನ ಮಗ ಕೆಲಸದಲ್ಲಿರ್ಬೇಕು, ನನ್ನ ಮಗಳ್ಗೆ ಕೆಲಸದಲ್ಲಿರೋ ಸಿಕ್ಬೇಕು, ನನ್ನ ಮಗಳಿಗೆ ಕೆಲಸದಲ್ಲಿ ಸಿಕ್ಬೇಕು. ಅವನ್ನೆಲ್ಲ ಸಾಕ್ನಿಲ್ವಾ? ಕತ್ತು ಮುರಿದಾಗ ಮಟ್ಕ ನಿಮ್ಮ ಬಾವ ಚಿನ್ನ ಹಾಕಿಲ್ವ ಕತ್ತ ಅವಳ್ಕ ಅವಳ್ಗ? ಹಾಂ ಕತ್ತು ಕತ್ತು ಮುರಿದಾಗ ಮಟ್ಟ ಚಿನ್ನ ಹಾಕಿಲ್ವಾ? ಅಲ್ಲ ಕಾಲು ಕೆ ಜಿ ಚಿನ್ನನೇ ಮಾಡ್ಸಾನಲ್ಲ, ಕೆಲಸ ಮೇಲೆ ಮಾಡಿಸ್ತಾನ ಆ ಥರವಾಗ. ನಿಮ್ಗೊಂದು ನ್ಯಾಯ ನಮ್ಗೊಂದು ನ್ಯಾಯವ.
ಅವ ನಾವೇನ್ ಮಾಡಮ್, ಈಗ್ಲವ್ರೆಲ್ಲ ಕೆಲ್ಸದ ಮೇಲೆ ಕೆಲ್ಸದ ಮೇಲೆ ಅಂತಾರಲ್ಲ.
ಕೆಲಸ ಮೇಲೆ ಅಂತಂದ್ರೆ ಈಗ ಒಂದು ಕೆಲಸ ಮಾಡಿ ಆಯಿತು
ಏನ್ ನೋಡಕ್ ಬಂದ್ರು ಅಂದ್ರೆ ಗಂಡು ಯಾವ ಕೆಲ್ಸದಲ್ಲಿದ್ದಾನು, ಎಷ್ಟ್ ಸಂಬಳ ತಂದಾನು ಅಂತಾರ.
ಆಯಿತು ಒಪ್ಕೊಳಕ್ಕೆ ಎಷ್ಟು ಚಮತಂದ್ರೆ ಎಷ್ಟು ಕೆಲಸ ಮಾಡಿ ಅಂತಿದ್ರಲ್ಲ. ಈ ಈ ತಾಯಿ ಭೂಮಿ ತಾಯಿ ನಂಬ್ಕೊಂಡ್ರೆ ಈ ನಮ್ಮವ್ವ ನಮ್ಗೆ ಅನ್ನ ಕೊಡ, ರೈತರ ಮಕ್ಕ ನಮ್ಮ ಈ ಭೂಮಿ ತಾಯಿ ನಂಬ್ಕೊಂಡು ನಾನು ಈ ತಾಯಿ ಸಣ್ಣ ಮಾಡ್ಕೊಂಡು ಹೋದ್ರೆ ನಮ್ಗೆ ಅನ್ನ ಕೊಡ್ತಾಳಕವ, ಇವಳು ನಮ್ಗೆ ಅನ್ನ ಕೊಡವ. ಒಂದೊಂದು ತುತ್ತು ಅನ್ನನೂ ಯಾರ ಆ ಕೆಲಸ ಮಾಡಿ ನಮ್ಮ ಬೆಳ್ದಾನ ಒಂದೊಂದು ತುತ್ತು ಅನ್ನನು ಒಂದೊಂದು ತುತ್ತು ಅನ್ನನೂ ಅದು ಚೆಲ್ಬಿಟ್ರೆ ಎಷ್ಟೋ ಜನ ಬಟ್ಲು ತಗೊಂಡು ಸುರಿತಾರ ಅಂಥದ್ರಲ್ಲಿ ಅದು ಚೆಲ್ಬಿಟ್ರು ಹೋಯ್ತು ತಂದ್ಬಿಟ್ರು ಸಣ್ಣ ಮಾಡ್ಕೊಂಡು ಕಣ್ಣು ಗೊತ್ಕೊಂಡು ಉಣ್ಣೋ ಜನ ನಮ್ಮ ರೈತರು.
ಗೊತ್ತಾ? ಎಷ್ಟು ಕಷ್ಟ ಬಿದ್ದು ಭತ್ತ ಬೆಳೀತಾರೆ ಅಂತ ಗೊತ್ತಾ? ನಾಟಿ ಆಡಿಸಿ ಅದು ಔಷಧಿ ಹೊಡೆದು ಎಲ್ಲನೂ ಮಾಡಿ ಮಾಡೋಣ ರೈಸ್ನಲ್ಲೂ ಬಿಸಿ ಒಳ್ಳೆ ಫಸ್ಟ್ ಕ್ಲಾಸಾಗಿ ಎಲ್ಲನೂ ಶಿಸ್ತು ಮಾಡ್ಕೊಂಡು ಊಟ ಮಾಡ್ತಾರೆ ಅವರು, ಗೊತ್ತಿಲ್ವರ್ಗ. ಅವರಾಗೆ ನಾವು ಕೆಲಸ ಸೇರ್ಕೊಂಡ್ರೆ ಅದು ಯಾರು ಮಾಡೋದು ಹೇಳವ? ಈಗ ಬೇಡ, ರೈತರನ್ನ ಬೇಡ. ಈಗ ಗಾರೆ ಕೆಲಸ ಮಾಡ್ತಾರಲ್ಲ, ನಾವು ಹೋಗಿ ಕೆಲಸ ಮಾಡೋರ್ಗೆ ಮನೆ ಕಟ್ಟಿಕೊಡ್ತಾನ, ನಮ್ಮ ಬೆಚ್ಚ ಒಳಗೆ ಮನೆ ಕತ್ತಾನ.
ಹ್ಞೂ ಹ್ಞೂ ಇಲ್ಲ.
ಕೆಲಸ ಮಾಡೋರ ಮನೆ ಕಟ್ತಾನ ಹೇಳು? ಕೆಲಸ ಮಾಡೋರ ಮನೆ ಕಟ್ತಾನ?
ಕಟ್ಟಲ್ಲ.
ಆಗ ನಿಮ್ಮ ಅಕ್ಕನಿಗೂ ನಿಮ್ಮ ಭಾವನಿಗೂ ಕೆಲಸ ಮಾಡೋರ ಕೈಲಿ ಮನೆ ಕಟ್ಸೋನು. ಏನಾರ ಗಾರೆ ಕೆಲಸಕ್ಕೆ ಅವನಾರ ಕರೆದ್ರೆ ಮಾತ್ರ ಅವ್ರು ಸುಮ್ಮನೆ ಬಿಡಲ್ಲ. ಸರಿ, ನನ್ನೇ ಹೇಳ್ದಾನು, ನಾ ರೈತರ ಮಗನೇ, ನನ್ನೇ ಹೇಳ್ದಾನು.
ಹ್ಞೂ ಹ್ಞೂ
ಗಾರೆ ಕೆಲಸಕ್ಕೆ ಡಾಳಿದ್ದವಂದ್ರೆ ಐ ಬೇಡ ಕಣೋ, ಕೆಲಸ ಮಾಡೋನ್ ಕರ್ಕೊಂಡು ಕಲ್ಸೋಗೇನಿ.
ಹ್ಞೂ
ಕೆಲಸ ಮೇಲೆ ನನಗೆ ಅದೇ ಕೆಲಸ ಒಂಚೂರು ಮಿಸ್ ಆದ್ರೆ ಹೋಯ್ತು. ಇದು ಹಂಗೆಲ್ಲ.
ಹ್ಞೂ
ಇವತ್ತು ಕಬ್ಬು ಹಾಕದ್ಮ ಕಬ್ಬು ಸಹಿತ ನಾಳೆಗೆ ಭಾಳ ಯಾವ್ದಾರು ಒಂದು ಹಾಕೊಂಡು ಜೀವನ ಮಾಡ್ತಾರೆ. ನಮ್ಮ ಮಕ್ಕಳು ಚೆನ್ನಾಗಿರಲಿ ಬಾಳಲಿ ಅಂದ್ಬಿಟ್ಟು ಹಗಲು ಹತ್ರ ನೀರು ಕಟ್ಕೊಂಡು ಬಾಳೆಗೆ ಭಾಳ ಹಾಕ್ಬಿಟ್ಟು ಹಗಲು ಹತ್ರ ನೀರು ಕಟ್ಕೊಂಡು ಗೊನೆಗೆ ಏನು ರೇಟ್ ಇರ್ತದೆ, ಇಷ್ಟು ರೇಟ್ ಇತ್ತು ಅಷ್ಟು ರೇಟ್ ಕೆ ಜಿಗೆ ಒಂದು ಒಂದು ಕೆ ಜಿಗಿಲ್ಲ ಅಂದರೂ ಒಂದು ಐವತ್ತು ರೂಪಾಯಿ ಅರುವತ್ತು ರೂಪಾಯಿ ನೂರು ರೂಪಾಯಿ ಕೆ ಜಿಗಿದ್ದಾಗ ಬೆಳಗಾನು ಕಾಯ್ಕೊಂಡು ಮಾಡ್ತಾರೆ. ಸಡನ್ನಾಗಿ ಹೊಂಟೋದ್ರೆ ಏನಂತೇಳು ಡೌನ್ ಆಗೋಯ್ತು ದಿಢೀರಂತ. ಆಗ ಎದ ಕುಗ್ಗೋಗೋದು ನಮ್ಮಂಥ ರೈತರ ಮಕ್ಕಳಿಗೆ ಎಷ್ಟು ಕಷ್ಟದಿಂದ ಬೆಳೆದಿರ್ತದೆ ಗೊತ್ತಾ? ಹಂಗೆ ಆ ಅನ್ಕತ್ತಾರ, ಅವ್ರಿಗೇನು ಗೊತ್ತು? ಹಿಂಗಾಯ್ತಲ್ಲ ನನ್ನ ಮಕ್ಳಿಗೆ ಒಂದು ದಾರಿ ಮಾಡೋ ಅಂತಿದ್ದು, ಹಿಂಗಾಯ್ತಲ್ಲ ನಮ್ಮ ಮಕ್ಳು ಎಲ್ಲೆಲ್ಲ ಸೇರಿಸಿ ಓದ್ಲಿ ಅಂತ ಕಲ್ಸೋಕು. ನಾಲ್ಕು ಅಕ್ಷರ ಕಲ್ಕೊಳ್ಳಿ ನಮ್ಮ ಮಕ್ಕಳು, ಕೆಲಸ ಮಾಡೋರೇ ಬೇಕು ಅಂತಲ್ಲ, ನಾಲ್ಕು ಅಕ್ಷರ ಕಲ್ತ್ಕೊಳ್ಳಿ ನಮ್ಮ ಮಕ್ಕಳು ಬುದ್ಧಿವಂತರಾಗಲಿ, ಇವತ್ತು ನಾಳೆ ಒಳ್ಳೇದಾಗಲಿ, ನಮ್ಮ ಮಕ್ಕಳು ಬಾಳಲಿ ಅಂತ. ಎಷ್ಟೋ ಜನ ಕೆಲಸ ಸಿಕ್ಲಿ ಅಂದ್ಬಿಟ್ಟು ಹೋಗಿ ಕೆಲಸ ಕೇಳ್ಕೊಂಡು ಕೇಳ್ಕೊಂಡು ಬರ್ತಾರೆ. ಆಗಾರಲ್ಲ ಏನು ಮಾಡೋದು, ಎಲ್ರಿಗೂ ಕೆಲಸನೇ ಸಿಗ್ತದ, ಏನೋ ಅವ್ರು ಸ್ಟಾರ್ ಸಿಗ್ತದ, ಇಲ್ಲದ್ರಿಗಿಲ್ಲ. ಹಂಗನ್ಬಿಟ್ಟು ಅವ್ರಿಗೆ ಹೆಣ್ಣು ಕೊಡೋಕ್ಕಿಲ್ವಾ?
ಕೊಡಬೇಕು.
ಹಾಂ, ಹೆಣ್ಣು ಕೊಡೋಕ್ಕಿಲ್ವ? ಬದುಕೋದು ಹೆಂಗೆ, ಜೀವನ ಮಾಡೋದು ಹೆಂಗೆ? ಅವ್ರ ಇರ್ತಿ ಮಕ್ಕಳನ್ನ ಅವ್ರು ಸಾಕೋದು ಗೊತ್ತಿಲ್ವ ಅವ್ರಿಗೆ?
ಗೊತ್ತು, ಸಾಕ್ತಾರ.
ಹಾಂ, ಸೌತೆಕಾಯಿನ ಕೆ ಜಿ ನೂರು ರೂಪಾಯಿ ಅದ ಅಂದ್ಬಿಟ್ಟು ಎಲ್ಲರೂ ಬೆಳೆದು ಬಿಡ್ತಾರೆ. ಒಂದು ಸತಿ ತಗೊಂಡೋಗಿ ದಡ್ಡಾನ ಸುರಿದೈತಿಗೆ ಹಾಕ್ಸಲ್ಲಿ ಒಂದು ಸತಿ ಹತ್ತು ರೂಪಾಯಿ ಕೆ ಜಿ ಅಂದ್ಬಿಡ್ತಾರೆ, ಐದು ರೂಪಾಯಿ ಕೆ ಜಿ ಅಂದ್ಬಿಡ್ತಾರೆ. ಆಗ ರೈತನ ಮನುಷ್ಯ ಎಷ್ಟು ಹೊಡೆದೈತೆ ಅಂತ ಗೊತ್ತಾ? ಎಷ್ಟು ಎಲ್ಲನೂ ದಕ್ಕಿಸ್ಕೊಂಡು ಹಿಂಗೆ ಆಯ್ತಲ್ಲ ಅಂತ ತಲೆ ಮೇಲೆ ಕೈ ಮಾಡಿಕೊಂಡು ಮನೇಲಿ ಯಾರಿಗೂ ಹೇಳ್ದಾನೆ ಹಿಂಗೆ ಆಯ್ತಲ್ಲ ಅಂತ ಅವ್ರನ್ನೂ ಅವರೇ ಗಂಡ ಹೆಂಡ್ತಿರು ಮಾತಾಡ್ಕೊಂಡು ನುಂಗ್ಕೊಂಡು ಎಷ್ಟು ಕಷ್ಟದಿಂದ ಸಾಕಿರ್ತಾರೆ ಗೊತ್ತಾ? ಆಳು ಕೂಳಿಗೆಲ್ಲ ಕೊಟ್ಕೊಂಡು ಎಲ್ಲನೂ ಮಾಡ್ಕೊಂಡು ಗೊತ್ತಾ? ಅದೆಲ್ಲರೂ ಅನುಭವಿಸೋನು ರೈತ. ಈ ಭೂಮಿ ತಾಯಿ ನಂಬ್ಕೊಂಡು ಹೋದ್ರೆ ಇದೆಲ್ಲ ಇನ್ನೊಂದ್ರಲ್ಲಿ ಕೊಡ್ತಾಳೆ, ಹೆಚ್ಚಿಸ್ತಾಳೆ. ಕೆಲಸ ಮೇಲೆ ನೋಡಬಾರ್ದು, ರೈತರ ಮಕ್ಕಳು ನೋಡ್ಬೇಕು. ಜಮೀನು ಆಸ್ತಿ ಏನಿದ್ದು ನೋಡ್ಬಿಟ್ಟು ಕೂಲಿ ಮಾಡೋನು ಒಬ್ಬ ಸಾಧಾರಣ ಆಗಿರೋ ನಾವು ಹೆಂಡ್ತಿನ ಬಿಟ್ಬಿಡಲ್ಲ, ಸಾಕ್ತಾನೆ. ಅದನ್ನು ತಿಳ್ಕೊಂಡು ಮಾಡಬೇಕು ಜನ. ಸರಿ, ಸುಮ್ಮನೆ ಮಾತಾಡ್ತಾರೆ ಸಾಕು ನನಗೆ, ಅಯ್ಯೋ ಕೆಲಸ ಮೇಲೆ ಅಂತ ಕಂಡ್ಬಿಡು ಬೇಡ ಬಿಡು, ಅಯ್ಯೋ ಕೆಲಸ ಮೇಲೆ ಅಂತ ಬೇಡ ಬಿಡು, ಕೆಲಸ ಮೇಲೆ ಅಂತ ಬೇಡ ಬಿಡು. ಕೆಲಸ ಮಾಡ್ತದೆ ಯಾವನ ಬೇಡ. ಆಟ ಓಡ್ಸಮ ಅಕಸ್ಮಾತಾಗಿ ಏನಾದ್ರು ಕೆಲಸ ಮಾಡಿದ್ರೆ ಬಂದು ಅಷ್ಟೊತ್ನಾಗ ಆಟ ತಗೊಬಂದನ ಹೇಳವ, ಕೆಲಸ ಮಾಡಿದ್ರೆ ಅಷ್ಟೊತ್ನಾಗ ಆಟ ತಗೊಬಂದನ. ಒಂದು ಹೊಟ್ಟೆ ನೋವು ಬಂದು ಮಿಲಿ ಮಿಲಿ ಅಂತ ಓಡೋಯ್ತಾರೆ, ಬಾಗಲ್ ತಟ್ಬಿಟ್ಟು ಬಪ್ಪಾಯಿಲೆ ಒಂದ್ಸರ ನಮ್ಮ ಮಗಳಿಗೆ ಹೊಟ್ಟೆ ನೋವು ಅಂತ ಅಂದಾಗ ಆ ಕೆಲಸ ಮಾಡಿದ್ರೆ ಬಂದ ನಿನ್ನ ಮಗಳು ನೋಡಕ ಆಟ ಓಡ್ಸಂ ಬಂದನ ಕರ್ಕೋಕ, ಯಾರ ಕರ್ಕೋಕಮ್ಮ?
ಆಟೋ ಆಟೋ ಓಡ್ಸಂಬ್ರು ಡ್ರೈವರ್ಗಳು.
ಮತ್ತು ಅದು ಆಟರ್ಗ ಕೈ ತಪ್ಪಲೆ ಬಡಿಬೇಕು, ಆಟ ಓಡ್ಸರ್ಗ ಕೈ ತಪ್ಪಲೆ ಬಡಿಬೇಕು. ಅವರು ನಿಜವಾದ ರೈತರು.
ಹ್ಞೂ ಹ್ಞೂ
ಕಷ್ಟ ಸುಖ ಆಗೋರು. ಒಂದು ಹೊಟ್ಟೆ ನೋವಾಗಲಿ, ಒಂದು ಹೆರಿಗೆ ಆಗಲಿ, ಒಂದು ಆಲ್ಟೋ ಎದೆ ನೋಯ್ತದಂದಾಗ ಓಡ್ ಬಂದು ಆಟ ಆಟ ಹಚ್ಚೋರು ಆಟದವರು.
ಹ್ಞೂ
ಸರಿ, ಅವರು ನಮ್ಮಂಗೆ ಅಂಥವ್ರಿಗೆ ಹೆಣ್ಣು ಕೊಡಿ.
ಹ್ಞೂ
ಸರಿ, ಆಟ ಓಡ್ಸವಂತ ಅಷ್ಟು ಕೇವಲ ಕಾಣಬೇಡಿ ನೀವು. ಆಟ ಓಡ್ಸೋರು ಅಷ್ಟೇ ಇದ್ದಾಗ ಮಕ್ಕಳು ಸಾಕತ್ತಾರ, ಅವ್ರ ಹೆಂಡ್ತಿನ ಅವ್ರು ಸಾಕದವ್ರು ಗೊತ್ತು, ಅಚ್ಚುಕಟ್ಟ ನೋಡ್ಕತ್ತಾರ. ಆಟ ಓಡ್ಸೋವಂತ ಅಷ್ಟು ಕೇವ್ ಕೇವಲ ಮಾತಾಡೋದು. ಆಟ ಓಡ್ಸೋದ್ರಲ್ಲಿ ಒಂದು ಎತ್ತು ಗಾಡಿ ತಗೊಂಡು ಉಳನೇ ಆಗಲಿ ಅವ್ನ ಹೆಂಡತಿ ಮಕ್ಳು ಅವ್ನು ಸಾಕತ್ತು ಗೊತ್ತು.
ಹ್ಮ್
ಸರಿ, ಆಗೆಲ್ಲ ಏನು ಮಿಷಿನೇ ಬತ್ತಿತ್ತ ಉಳಕ. ಬಸಪ್ಪ ನಮ್ಮಪ್ಪ ಪ್ರತಿಯೊಂದು ಉಳ್ತಿದ್ದವ. ಒಂದೊಂದು ತುತ್ತು ಅನ್ನಕ್ಕೂ ಬಸಪ್ಪ ಈಗಲೂ ಈಗಲೂ ಅಷ್ಟೇ, ಇನ್ನು ಮುಂದಕ್ಕೂ ಅಷ್ಟೇ, ಆ ಥರ ಇದು ಬರಲ್ಲ. ಬಸಪ್ಪನ ತಪ್ಪನ ಗೊಬ್ಬರ ಹಾಕ್ಬಿಟ್ಟು ಬೆಳೆದ್ರ ಅನ್ನ ಎಷ್ಟು ಇಚ್ಛೆ ಬರ್ತಿತ್ತು ಗೊತ್ತಾ ನಿಂಗೆ? ನೋಡಿದೆ ನೀನು ಅದನ್ನ ತಿಂದಿದೆ ನೀನು? ಹಂಗೆ ಮುದ್ದೆನ ಕಲ್ಸ್ಬಿಟ್ಟು ಮೊಸರ ಒಳಗೆ ಹೋದ್ಬಿಟ್ಟು ಮುದ್ದೆನ ಚೆನ್ನಾಗಿ ಕಲ್ಸ್ಬಿಟ್ಟು ಉಪ್ಪು ಹಾಕ್ಬಿಟ್ಟು ಕುಡಿತಿದ್ರ ಇನ್ನೊಂದು ಲೋಟ ಕುಡಿಲಿ ಏನಾಗಿರ್ತಿತ್ತು. ಈಗ ಮಾತಾಡ್ಸಿ ಸಾಕು, ಮಡ್ಗಾರಲ್ಲ ಹೋದ ಪಟಕ್ ನಸ್ಬಿಡೋದು, ಇಟ್ಬಿಟ್ಟು ಲೊಟ್ಟ ತಸ್ಬಿಟ್ಟು ಬಳಸ್ಬಿಟ್ಟು ಕೊಟ್ಬಿಡೋದು ಆಯಿತು. ಸೌದವಲ್ಲ ಘಮ ಘಮ ಅಂತಿತ್ತು ಅನ್ನ, ಉಂಡ್ರಿ ಇನ್ನೊಂದು ತಟ್ಟೆ ಉಣ್ಲಿ ಅಂತ. ಈಗಿನ ದರ ಯಾವ ಥರ ಇದ್ದರು ಎಲ್ಲ ಬರೀ ತಟ್ಟಿಪ್ಪು ಗೊತ್ತಾ ನಿಂಗೆ. ಉಳು ಉ ಆಗಿಂದ ಹುಳ ಮೇಯ್ಸಿದ್ರು, ರೇಷ್ಮೆ ಹುಳ ಮೇಯ್ಸಿದ್ರು. ಆ ತಡುಪು ನೋಡಿದ ನೀನು ಸುತ್ತ ನಿಲ್ಸ್ಬಿಟ್ಟು ಬಂದ ಜನಕ್ಕೆಲ್ಲನೂ ರೋಡ್ಲಿ ಕುಣ್ಸ್ಬಿಟ್ಟು ಅನ್ನ ಘಮ ಘಮ ಅನ್ನೋದು ಮಕ್ಳು ತುಂಬ್ಕೊಂಡು ಏಕ ಒಂದು ಕಡೆಯಿಂದ ಮಡಿಕೊಂಡು ಇಕ್ಕ ಇಕ್ಕ ಹೋಯ್ತಿದ್ರು. ಅನ್ನ ಘಮ ಘಮ ಅಂತಿತ್ತು. ಅನ್ನಕ್ಕೋಸ್ಕರ ನಾವು ಚಿಕ್ಕ ಚಿಕ್ಕವರು ಚಡ್ಡಿ ಕಟ್ಕೊಂಡು ಅನ್ನಕ್ಕೋಸ್ಕರ ಎಲ್ಲಿ ಕುಡಿಸ್ತಾರೆ ಎಲ್ಲಿ ಕು ಹುಡ್ಕಾಡ್ತಿದ್ದು. ರೋಡ್ಲೆಲ್ಲ ಕೂತ್ಕೊಂಡು ಅನ್ನ ಉಣ್ತಿದ್ರು. ಈಗ ರೋಡ್ಲೆಲ್ಲ ಉಂಡ್ರಪ್ಪ ಮಾತ್ರ ಸಾಕು, ಸತ್ತರ್ಗೂ ಪೆಂಡಲು, ಚೆನ್ನಾಗಿರೋರ್ಗೂ ಪೆಂಡಲು.
ಹ್ಮ್ ಅವ್ರಿಗೆ ಸಂಬಳ ಬೇಡವಾ?
ಸಂಬಳ ಬೇಕಪ್ಪ, ಆರೋಗ್ಯ ಬಗ್ಗೆ ಕೆಟ್ಟಿತ್ತಲ್ಲ ಆಗ. ಒಂದೇ ಸತ್ಗ ನಾಲ್ಕು ನಾಲ್ಕು ಸೋಟ್ ಹಾಕಿಸ್ಕತ್ತಿದ್ದು ಗೊತ್ತ ನಿಂಗೆ. ಕಳವಳೆ ಚಚ್ಚಿಟ್ಬಿಡ್ತಿದ್ದೆ ನಾನೇ. ಆಮೇಲೆ ಕಳವಳೆ ಮಾಮೂಲಿ ಕಳವಳೆ, ಹಲಸಿನಕಾಯಿ ಏನು ಘಮ ಘಮ ತರ್ದ ಹುಣ್ಸೆ ಹುಳಿ ಕಲಸ ಊದ ಘಮ ಘಮ ಅನ್ನೋದು ಗೊತ್ತಾ ನಿಂಗೆ. ಈಗೆಲ್ಲ ಆ ಥರ ಏ ಕೆಲ್ಸ ಇಲ್ಲ ಬಾ, ಆ ರುಚಿ ಕಂಡನಾರ ಈಗ.
ಹ್ಮ್ ಹ್ಮ್
ಈಗ ಬಾತತ್ರ ಸಾಕು, ಎಡ್ಡ ಮಸಾಲೆ ದೋಸೆ ತಿನ್ನಮ್ಮ, ಏನು ಎಡ್ಡ ಮಸಾಲೆ ದೋಸೆ ತಿನ್ನಮ್ಮ.
ಹ್ಮ್
ಆ ಮಸಾಲೆ ದೋಸೆಲಿ ಏನಾರ ಅಂತ ಗೊತ್ತಿಲ್ಲ ಇನ್ನೂವರ್ಗ. ತಕ ಒಟ್ಟ ಗುಡು ಗುಡು ಅನ್ಬೇಕು, ಸೋಡಾ ಸುರಿತಾರ ಒಳಕ, ಕಟ್ ಕಟ ಕಟ ಕಟ್ ಕಲಿಸ್ತಾರ, ಶೇಂಗ್ ಉಯ್ತಾರ, ಹಾಕ್ತಾರ. ದೀಪ ಆಲೂಗಡ್ಡೆ ಕಟ್ ಕಪ್ಪಚಿನ ಕಲ್ಸ್ಬಿಟ್ಟು ಒಳಗೆ ಮಡಗ್ತಾರ. ಇದಕ್ಕೆ ಮಡ್ಸ್ಕೊಂಡ ನೋಟ ನೋಟಕ್ಕೆ ನುಂಗ್ದೆ, ಅಯ್ಯಪ್ಪ ಹಂಗೆ ಯಾಕೆ ಜಲ್ ಕೊಡ್ತ ಕಡ ಒಟ್ಟ ಅಂದ್ರೆ ಅದ್ದ ಅದ್ದಾಳು. ಆರೋಗ್ಯ ಕಾಪಾಡ್ಕೋಬೇಕು, ಮನೇಲಿ ಬಿಸಿ ಮುದ್ದೆ ಮಾಡಿಸ್ಕೊಂಡ್ಬೇಕು, ಉಪ್ಸಾರು ಮುದ್ದೆ ಗೊತ್ತಾ, ನುಗ್ಗೋ ಸೊಪ್ಪಿನ ಸಾರುಣ್ಣಿ, ಕನಕ ಸೊಪ್ಪು ಕಿತ್ಕೊಂಡು ಉರ್ಸ್ಕೊತೀನಿ. ಆರೋಗ್ಯ ಬಗ್ಗೆ ಹೊಲದಲ್ಲಿ ಸೊಪ್ಪು ಹಾಕಿ ಬೆಳೆರಿ, ಉಪ್ಸಾರು ಮುದ್ದೆ ಮಾಡಿ ಉಣ್ಣಿ ನೋಡ್ರಿ, ತೋಳು ಬಲ ಕುಪ್ಪು ಸುಮ್ಮನೆ ಒಟ್ಟು ಗಂಟ
ಹ್ಮ್ ಕುಪ್ಪು ಹೋಗ್ಬಿಟ್ಟು ಮುಂದಕ್ಕೆ ಬಿದ್ಕದೇಕಪ್ಪ.
ಅಲ್ಲ ಬೇದ್ಕಂಡ್ರೆ ಬೇಕಾತಾನೆ ಯಾವ ಥರ ಕುಪ್ಪೋದು ಗೊತ್ತಾ?
ಹ್ಮ್ ಕುಪ್ಪು
ಹ್ಞೂ ಇಲ್ಲ.
ನಿನ್ ನಿನ್ ಮಗನ್ಗೆ ಅನ್ ಮಾಡಿ ಯಾಕಾರ ನೋಡಾಯ್ತಲ್ಲ
ಏಯ್ ನನ್ನ ಮಗನ ಏನು ಹೇಳಲ್ಲ, ಇರೋ ಗಂಟೆ ಅವನ ರೈತನ ಮಾಡ್ತೀನಿ, ಇರೋ ಗಂಟು ನನ್ನ ಮಗಳನ್ನ ಕೊಡದೆ ರೈತನಿಗೆ ಗೊತ್ತಾ?
ನಿನ್ ಮಗಳನ್ನ.
ಅವ್ರಿಗೆ ಏನಾಯ್ತು ಗೊತ್ತಾ, ನಾಲ್ಕು ಎಕರೆ ಟೊಮೊಟೊ ಹಾಕ್ಬಿಟ್ಟು ಕೆ ಜಿ ಅರುವತ್ತು ಎಪ್ಪತ್ತು ಎಂಬತ್ತು ರೂಪಾಯಿ ಇತ್ತು ಟೊಮೊಟೊ.
ಹ್ಮ್ ಹ್ಮ್
ಸಡನ್ನಾಗಿ ದಿಢೀರ್ ಅಂತ ಹತ್ತು ರೂಪಾಯಿ ಕೆ ಜಿ ಐತಲ್ಲ, ನಾಲ್ಕು ಎಕರೆ ಟೊಮೊಟೊನ ಏನಾಗಬೇಕು?
ಹ್ಮ್
ಹಾಂ, ಎಷ್ಟು ಮನ್ಸು ಕುಗ್ಗಾಗಿಲ್ಲ ಅವ್ನಿಗೆ ಗೊತ್ತಾ ನಿಂಗೆ? ನಾಲ್ಕು ಎಕ್ರೆಗೂ ಟೊಮೆಟೊನ ಹಾಕ್ಬಿಟ್ಟು ಹಂಗೆ ಮುಳುಗೈತಲ್ಲ.
ಹ್ಮ್
ದುಡ್ಡು ಯಾರಿಗೆ ಹೇಳು? ರೈತರಿಗೆ ಲಾಸ್ ಆಯಿತು.
ಹ್ಮ್
ಆಕ್ಷನ್ಲಿ ಮಾರ್ಕೆಟ್ಲಿ ದುಡ್ಡು ಆದ್ರೆ ದುಡ್ಡು ಆಯಿತು.
ಹ್ಮ್
ಅದೇ ಹುಚ್ಚು ಹುಚ್ಚು ಮೊದಲು ಉಂಡೆನೆ ಜಾಣ ಅಂತ. ಇವ್ರು ಕಷ್ಟ ಬಿದ್ದು ಇಲ್ಲಿ ಕುಯ್ಕೊಂಡು ಹೋಗಿ ಎಲ್ಲನೂ ತಗೊಂಡೋಗಿ ಹಾಕೋದು, ಅವ್ರು ದುಡ್ಡು ಮಾಡ್ಕೊಳ್ಳೋದು. ಸರಿ, ರೈತನಿಗೆ ಯಾವುದಿಲ್ಲ. ಕಬ್ಬು ಬೆಳೆ ಅದರಲ್ಲೂ ಇಲ್ಲ ಹೋಯ್ತು ರೈತನಿಗೆ.
ಹ್ಮ್
ಟೊಮೆಟೊನ ಬೆಳೆ ಅದರಲ್ಲೂ ಇಲ್ಲ, ಮೆಣಸಿನ್ಕಾಯಿ ಬೆಳೆ ಅದರಲ್ಲೂ ಇಲ್ಲ, ಈರುಳ್ಳಿ ಅದರಲ್ಲೂ ಇಲ್ಲ, ಸರಿ, ಬದನೆಕಾಯಿ ಬೆಳೆ ಅದರಲ್ಲೂ ಇಲ್ಲ, ಕ್ಯಾರೆಟ್ ಬೆಳೆ ಅದರಲ್ಲೂ ಇಲ್ಲ, ಏನು ಫಲ ಆಲೂಗೆಡ್ಡೆ ಬೆಳೆ ಅದರಲ್ಲೂ ಇಲ್ಲ.
ಹ್ಮ್
ಏನೇ ಮಾಡೋ ಒಂದು ಗೆಡ್ಡೆ ಕೋಸಾಕು ಇಲ್ಲ, ಹೂಕೋಸಾಕು ಇಲ್ಲ. ಅದ ಹೇಳ ಅದೇ ಹೇಳಲ್ವಾ, ಯಾರು ಸಡನ್ನಾಗಿ ಮ್ಯಾಕೆ ಎತ್ತಾರ ಇನ್ನೇನ ಸಿಗ್ತದಕ್ಕಪ್ಪ ಅನ್ನೋ ಟೈಮ್ಗೆ ಬ ಕೈ ತುತ್ತು ಕೈ ಕೈಗೆ ಬಂದು ತುತ್ತು ಬಾಯಿ ಸಿಕ್ಕಲ್ಲ. ಇನ್ನೇನೋ ಸಿಕ್ತು ಅಂತಾರೆ ಅಷ್ಟೊತ್ತಿಗೆ ಹಿಂಗಾಯ್ತದ. ಅಂಥದ್ರಲ್ಲಿ ಏನೇ ಆಯ್ತರು ಎಲ್ಲ ನೋವು ಈ ರೈತರ ಮಕ್ಕಳು ಎಲ್ಲನೂ ತಡ್ಕೊಂಡು ಒಬ್ರಂಗೆ ನಾವು ಬಾಳ್ಬೇಕು ಬರಬೇಕು, ನಮ್ಮ ಮಕ್ಕಳನ್ನ ತೋರಿಸ್ಬೇಕು ಅಂದ್ರೆ ಇವತ್ತು ಇವತ್ತು ರೈತ ಕೆಲಸ ಮೇಲೆ ನನಗೆ ಒಂದೇ ಕೆಲಸ. ಇವತ್ತು ಕಬ್ಬು ಹಾಕನ ಕಬ್ಬು ಆಯ್ತಾ, ಟೊಮೆಟೊನ ಹಾಕ್ತಾನೆ, ಟೊಮೆಟೊನ ಆಯ್ತಾ, ಬಾಳೆ ಹಾಕ್ತಾನೆ, ಬಾಳೆ ಹೋಯ್ತಾ ಬದ್ನೆಕಾಯಿ ಹಾಕ್ತಾನೆ, ಬದ್ನೆಕಾಯಿ ಹೋಯ್ತಾ ಮುಸ್ಕೊಂಡ್ ಜೋಳ ಹಾಕ್ತಾನೆ, ಅದು ಆಯ್ತಾ ಇವ್ನು ಭತ್ತ ಹಾಕ್ತಾನೆ, ಅದು ಹೋಯ್ತಾ ರಾಗಿ ಹಾಕ್ತಾನೆ, ಬೆಳೀತಾನೆ, ಸಾಕ್ತಾನೆ. ಹೆಂಡತಿ ಮಕ್ಕಳು ಸಾಕ್ತಾರೆ ಅವರು. ರೈತರ ಮಕ್ಕಳಿಗೆ ಹೆಣ್ಣು ಕೊಡ್ಬೇಕು. ಯಾಕಂದ್ರೆ ಅವರೇ ಈಗ ನಮಗೆ ಕೊಡೋದು ಇನ್ಯಾರಾಗಾರ ನಾಳೆ ದಿನ ಕೆಲಸ ಮೇಲೆ ಕೊಟ್ಕೊಂಡು ಒಂದು ಕಡೆಯಿಂದ ಹೋಯ್ತಿದ್ರೆ ಆಗ ರೈತರ ಮಕ್ಕಳಿಗೆ ಯಾರು ಹೆಣ್ಣು ಕೊಡೋರು? ಇವ್ರು ಮಕ್ಳು ಇರ್ತಾನೆ, ಇವ್ರ ಮಕ್ಕಳು ಉಳ್ತಿ ಬೆತ್ತಿ ನಾಳೆ ದಿನ ಇವ್ರು ಮಾಡಾಗೆ ತಾನು ತನ್ನ ಮಕ್ಕಳು ಕಲಿಸ್ತಾರೆ, ಅವರು ಉತ್ತಿ ಬೆತ್ತಿ ಎಲ್ಲನೂ ಭತ್ತ ಬೆಳೀತಾರೆ. ಭತ್ತ ಬೆಳಿತಾನೆ ನೀವು ಬಿಸಿ ಬಿಸಿ ಕೂತ್ಕೊಂಡು ತಟ್ಟೆ ಒಳಗೆ ಕೂತ್ಕೊಂಡು ತಟ್ಟೆ ಹಾಕೊಂಡು ಮಡ್ಸ್ಕೊಂಡು ಉಣ್ತಿದ್ರಿ ಕೆಲಸ ಮೇಲಿರೋರು. ಏನು ಮನೇಲಿ ಇವರು ಅಂದ್ರೆ ನಿಮ್ಮೆಲ್ಲೇ ಉದ್ಧಾರ ಆಗೋದು? ಗಿಡ ಗಿಡ ಒಳಗೆ ಉದ್ಧಾರ ಆದಾರೆ ಅಂದ್ರೆ ಅಂದ ಅಂತಾನ. ಏಯ್ ಕೇಳುವ ಕಾಳೆಯ,
ಹ್ಮ್ ಕೇಳಪ್ಪ, ಬಿಸಿಲು ಹೊಡೀತ್ ಕೂತ.
ಏ ಬಿಸಿಲು ಹೊಡಿತಾ ಬಿಸಿಲು ತಟ್ಕಾರ್ಬಿಟ್ಟೆ, ಬಿಸಿಲು ಬಿದ್ದರೆ ಕಣ ಮನುಷ್ಯನ ಆರೋಗ್ಯ ಚೆನ್ನಾಗಿರೋದು. ಇಲ್ಲ ಕೋಣಾಳ ಗುಡನ್ನ ಕೂತರು ಮಾತ್ರ ಸಾಕು ಅನ್ಕೊಂಡು ಹೊರಗೆ ಆಸ್ಪತ್ರೆ ಸೇರ್ಕೋಬೇಕಾಯ್ತಾ. ಸರಿ, ಬಿಸಿಲು ಬೀಳ್ಬೇಕು, ಸೂರ್ಯಕಿನ ಬಿದ್ದರೆ ಆರೋಗ್ಯ ಬಗ್ಗೆ ಚೆನ್ನಾಗಿರ್ತ. ಹೋಗೋ ಉಪ್ಸಾರನು ಇಟ್ಟು ಮಾಡ್ಕೊಂಡ ಮಧ್ಯಾಹ್ನಕ್ಕೆ ಎತ್ಕೊಬರೋಗು. ಆ ಮಜ್ಜಿಗೆ ಮಜ್ಜಿಗೆನ ತಿರ್ದ್ಬಿಟ್ಟಮ್ಮ ಮಡ್ಕಲ್ ಉಣ್ಯಾಕಿನಿ. ಆ ಮಡ್ಕಲ್ಲಿರೋದು ಆ ಮಜ್ಜಿಗೆ ಎತ್ಕೊಂಡ ಮೂರು ಸಲ ಸೋಟ್ಲ ಅಲ್ಲಾಡ್ಸ್ಬಿಟ್ಟಮ್ಮ, ಎತ್ಕೊಂಡಮ್ಮ ಆ ತಂಗಿ ಎತ್ಕೊಂಡ್ ಹೋಗು, ಕಲ್ಸ್ಕೊಂಡ್ ಕುಡ್ಕತ್ನಿ, ತಣ್ಣಗಾಯ್ತು ಬಡ್ಡಿ ಮಗಳ ಕೊಂಡ್ಬಿಟ್ಟಮ್ಮ, ನೆಮ್ಮದಿಯಾಗಿ ಕಾಯಿ ಕೇಳ್ತೀನಿ ಸುಮ್ಮನೆ ಯಾತಕ್ಕೆ ಬೇಕಾದ್ರೆ ನೀವು ತಿನ್ನರಿ ಮಸಾಲೆ ದೋಸೆ ಅವನು ಮಗನು ದಾವತ್ಗತ್ತ ಬೆಳಗ್ಗೆ ಮಾಡಿಲ್ಲ ನೀನು ಅವಲಕ್ಕಿ ಉಪ್ಪಿಟ್ಟ ಹೊಟ್ಟೆಲ್ಲ ಬೀರ್ಕೊಂಡು ಮೂರು ಸಮ ನೀರು ಕುಡ್ತೀನಿ, ಯಾಕೆ ಸುಮ್ಮನೆ ಅಯ್ಯೋ ಅನ್ಸಿ.
ಸರಿ ಕಣ್ಬಿಡಪ್ಪ. ನಿಲ್ಸು ಇಲ್ಲಿ.
ಏನ
ಅಸತಿಯಿಂದ ನಾನು ಸುಮ್ಮನೆ ಒಂದೇ ಸಮ ನೋಡಿ ನೋಡಿ ನಿನ್ನ ಮಾತನ್ನ ಈ ಕಿವಿಲಿ ಕೇಳಿ ಕೇಳಿ ನಂಗೆ ಕಿವಿನೇ ಬೆಂಡಾಗೋಯ್ತಲ್ಲ. ನಿನ್ನ ಬಾಯಿಗೆ ಬೆಟ್ಟಾಕ ನಮ್ಮವ್ವ ಯಾರ?
ನಮ್ಮಮ್ಮ.
ನಿಮ್ಮಮ್ಮ. ಓ, ಅದಕ್ಕಪ್ಪ ಅವ್ವ ಮ್ಯಾಕ್ ಹೋಗಿದ್ರು ಅವಳ ಹೆಸರಾಗಿ ನಿನ್ನ ನೋಡೋದು ನಾವು ಇಲ್ಲಿ ಅವಳ.
ಮತ್ತ ಅವಳು ಹೇಳಿರೋದಕ್ಕೆ ನಾನು ಹಿಂಗೆ ಮಾತಾಡ್ತಾ ಇರೋದು. ಏ ಹೋಗೋ ಓಹೋ
ಹೋಗು. ವಾಸತಿಂದ ಉಳ್ಳಿ ಒಟ್ಟು ಉದುರ್ಸಾಗ ಒಂದ್ ಒಂದ್ ಕಡೆಯಿಂದ ವಾಕವಾಗ ಉಳ್ಳಿ ಒಟ್ಟನ ಉದುರ್ಸಂಗ ಉದುರ್ಸ್ಕ ಉದುರ್ಸ್ಕ ಬಂದ್ಬಿಟ್ಟೆಲ್ಲಪ್ಪ ಅಚ್ಚರಿಂದ.
ಏ ಉದುರ್ಸ್ಕೊ ಬಂದ್ಬಿಟ್ಟು ಯಾರು ಕಾಣದಾಗ ಮೆಲ್ಲಗೆ ಆಯ್ಕೆ ಹಾಕೊಂಡು ಪುಟ್ಟು ತುಂಬ್ಕೊಂಡು ತುಂಬ್ಕೊಂಡು ಪುಟ್ಟು ತಗೊಂಡು ಹೊಂಟೋಗು ಶೇಪಾಗ ಹೋಗು ಚಿನ್ನ ಹೋಗೋ.
ತಕ್ಕೋಗಿ ಏನ್ ಮಾಡಿ?
ಹಾಂ ಹಾಕ್ಬಿಟ್ಟು ನಿಮ್ಮವನಿಗೆ ನೀವು ಅಪ್ಪನ ಕುಡಿಸ್ಬಿಡು ಸರಿಯಾ?
Seriously?